ಕೇಂದ್ರ ಕಾರಾಗೃಹ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯದ ವಿಚಾರ ಭಾರೀ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಒಳಗಡೆ ಇರೋ ಕೈದಿಗಳು ಹೇಗೆಲ್ಲ ಇದ್ದಾರೆ ಗೊತ್ತಾ? ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಇರುವಂತ ಕೈದಿಗಳು ಹೇಗೆಲ್ಲ ರಾಜ ವೈಭೋಗ ಅವರಿಗೆ ಸಿಗ್ತಾ ಇದೆ ಗೊತ್ತಾ? ಸೆಲ್ಲಲ್ಲೇ ಮೊಬೈಲ್, ಟಿವಿ ಆಯ್ತು, ಈಗ ಕುಡಿಯೋದಕ್ಕೆ ಎಣ್ಣೆ, ಗುಂಡು ತುಂಡು ಪಾರ್ಟಿ, ಬ್ಯಾರಕ್ ಪೂರ್ತಿ ಗುಂಡು ತುಂಡಿನ ಪಾರ್ಟಿ. ಜೈಲಾಧಿಕಾರಿಗಳ ಕಳ್ಳಾಟಕ್ಕೆ ಪುರಾವೆ ಇನ್ನೇನು ಬೇಕು? ಪರಪ್ಪನ ಅಗ್ರಹಾರದ ವಿಡಿಯೋ ಗುಟ್ಟು ರಟ್ಟಾಗಿದೆ. republic ಕನ್ನಡದಲ್ಲಿ ವಿಡಿಯೋ ಹಿಂದಿನ ಅಸಲಿಯತ್ತು ಏನು ಅನ್ನೋದು ಅನಾವರಣ ಆಗಿದೆ. ರಾಜಾತಿಥ್ಯದ ಈ ದೃಶ್ಯಗಳನ್ನ ನಿಮ್ಮುಂದೆ ನಾವು ತೆರೆದಿಡ್ತಾ ಇದ್ದೀವಿ. ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ನಡೀತಾ ಇದ್ದಂತ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ನಾವು ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ. ಖತರ್ನಾಕ್ ನಟೋರಿಯಸ್ ಕೈದಿಗಳು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯದ ವಿಚಾರ ಭಾರೀ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಒಳಗಡೆ ಇರೋ ಕೈದಿಗಳು ಹೇಗೆಲ್ಲ ಇದ್ದಾರೆ ಗೊತ್ತಾ? ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಇರುವಂತ ಕೈದಿಗಳು ಹೇಗೆಲ್ಲ ರಾಜ ವೈಭೋಗ ಅವರಿಗೆ ಸಿಗ್ತಾ ಇದೆ ಗೊತ್ತಾ? ಸೆಲ್ಲಲ್ಲೇ ಮೊಬೈಲ್, ಟಿವಿ ಆಯ್ತು, ಈಗ ಕುಡಿಯೋದಕ್ಕೆ ಎಣ್ಣೆ, ಗುಂಡು ತುಂಡು ಪಾರ್ಟಿ, ಬ್ಯಾರಕ್ ಪೂರ್ತಿ ಗುಂಡು ತುಂಡಿನ ಪಾರ್ಟಿ. ಜೈಲಾಧಿಕಾರಿಗಳ ಕಳ್ಳಾಟಕ್ಕೆ ಪುರಾವೆ ಇನ್ನೇನು ಬೇಕು? ಪರಪ್ಪನ ಅಗ್ರಹಾರದ ವಿಡಿಯೋ ಗುಟ್ಟು ರಟ್ಟಾಗಿದೆ. republic ಕನ್ನಡದಲ್ಲಿ ವಿಡಿಯೋ ಹಿಂದಿನ ಅಸಲಿಯತ್ತು ಏನು ಅನ್ನೋದು ಅನಾವರಣ ಆಗಿದೆ. ರಾಜಾತಿಥ್ಯದ ಈ ದೃಶ್ಯಗಳನ್ನ ನಿಮ್ಮುಂದೆ ನಾವು ತೆರೆದಿಡ್ತಾ ಇದ್ದೀವಿ. ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ನಡೀತಾ ಇದ್ದಂತ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ನಾವು ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ. ಖತರ್ನಾಕ್ ನಟೋರಿಯಸ್ ಕೈದಿಗಳು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯದ ವಿಚಾರ ಭಾರೀ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಒಳಗಡೆ ಇರೋ ಕೈದಿಗಳು ಹೇಗೆಲ್ಲ ಇದ್ದಾರೆ ಗೊತ್ತಾ? ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಇರುವಂತ ಕೈದಿಗಳು ಹೇಗೆಲ್ಲ ರಾಜ ವೈಭೋಗ ಅವರಿಗೆ ಸಿಗ್ತಾ ಇದೆ ಗೊತ್ತಾ? ಸೆಲ್ಲಲ್ಲೇ ಮೊಬೈಲ್, ಟಿವಿ ಆಯ್ತು, ಈಗ ಕುಡಿಯೋದಕ್ಕೆ ಎಣ್ಣೆ, ಗುಂಡು ತುಂಡು ಪಾರ್ಟಿ, ಬ್ಯಾರಕ್ ಪೂರ್ತಿ ಗುಂಡು ತುಂಡಿನ ಪಾರ್ಟಿ. ಜೈಲಾಧಿಕಾರಿಗಳ ಕಳ್ಳಾಟಕ್ಕೆ ಪುರಾವೆ ಇನ್ನೇನು ಬೇಕು? ಪರಪ್ಪನ ಅಗ್ರಹಾರದ ವಿಡಿಯೋ ಗುಟ್ಟು ರಟ್ಟಾಗಿದೆ. republic ಕನ್ನಡದಲ್ಲಿ ವಿಡಿಯೋ ಹಿಂದಿನ ಅಸಲಿಯತ್ತು ಏನು ಅನ್ನೋದು ಅನಾವರಣ ಆಗಿದೆ. ರಾಜಾತಿಥ್ಯದ ಈ ದೃಶ್ಯಗಳನ್ನ ನಿಮ್ಮುಂದೆ ನಾವು ತೆರೆದಿಡ್ತಾ ಇದ್ದೀವಿ. ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ನಡೀತಾ ಇದ್ದಂತ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ನಾವು ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ.
ಖತರ್ನಾಕ್ ನಟೋರಿಯಸ್ ಕೈದಿಗಳು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯದ ವಿಚಾರ ಭಾರಿ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಒಳಗಡೆ ಇರೋ ಕೈದಿಗಳು ಹೇಗೆಲ್ಲ ಇದ್ದಾರೆ ಗೊತ್ತಾ? ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಇರುವಂತ ಕೈದಿಗಳು ಹೇಗೆಲ್ಲ ರಾಜ ವೈಭೋಗ ಅವರಿಗೆ ಸಿಗ್ತಾ ಇದೆ ಗೊತ್ತಾ? ಸೆಲ್ಲಲ್ಲೇ ಮೊಬೈಲ್, ಟಿವಿ ಆಯ್ತು, ಈಗ ಕುಡಿಯೋದಕ್ಕೆ ಎಣ್ಣೆ, ಗುಂಡು ತುಂಡು ಪಾರ್ಟಿ, ಬ್ಯಾರಕ್ ಪೂರ್ತಿ ಗುಂಡು ತುಂಡಿನ ಪಾರ್ಟಿ. ಜೈಲಾಧಿಕಾರಿಗಳ ಕಳ್ಳಾಟಕ್ಕೆ ಪುರಾವೆ ಇನ್ನೇನು ಬೇಕು? ಪರಪ್ಪನ ಅಗ್ರಹಾರದ ವಿಡಿಯೋ ಗುಟ್ಟು ರಟ್ಟಾಗಿದೆ. Republic Kannada ದಲ್ಲಿ ವಿಡಿಯೋ ಹಿಂದಿನ ಅಸಲಿಯತ್ತು ಏನು ಅನ್ನೋದು ಅನಾವರಣ ಆಗಿದೆ. ರಾಜಾತಿಥ್ಯದ ಈ ದೃಶ್ಯಗಳನ್ನ ನಿಮ್ಮುಂದೆ ನಾವು ತೆರೆದಿಡ್ತಾ ಇದ್ದೀವಿ. ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ನಡೀತಾ ಇದ್ದಂತ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ನಾವು ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ. ಖತರ್ನಾಕ್ ನಟೋರಿಯಸ್ ಕೈದಿಗಳು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯದ ವಿಚಾರ ಭಾರಿ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಒಳಗಡೆ ಇರೋ ಕೈದಿಗಳು ಹೇಗೆಲ್ಲ ಇದ್ದಾರೆ ಗೊತ್ತಾ? ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಇರುವಂತ ಕೈದಿಗಳು ಹೇಗೆಲ್ಲ ರಾಜ ವೈಭೋಗ ಅವರಿಗೆ ಸಿಗ್ತಾ ಇದೆ ಗೊತ್ತಾ? ಸೆಲ್ಲಲ್ಲೇ ಮೊಬೈಲ್, ಟಿವಿ ಆಯ್ತು, ಈಗ ಕುಡಿಯೋದಕ್ಕೆ ಎಣ್ಣೆ, ಗುಂಡು ತುಂಡು ಪಾರ್ಟಿ, ಬ್ಯಾರಕ್ ಪೂರ್ತಿ ಗುಂಡು ತುಂಡಿನ ಪಾರ್ಟಿ. ಜೈಲಾಧಿಕಾರಿಗಳ ಕಳ್ಳಾಟಕ್ಕೆ ಪುರಾವೆ ಇನ್ನೇನು ಬೇಕು? ಪರಪ್ಪನ ಅಗ್ರಹಾರದ ವಿಡಿಯೋ ಗುಟ್ಟು ರಟ್ಟಾಗಿದೆ. Republic Kannada ದಲ್ಲಿ ವಿಡಿಯೋ ಹಿಂದಿನ ಅಸಲಿಯತ್ತು ಏನು ಅನ್ನೋದು ಅನಾವರಣ ಆಗಿದೆ. ರಾಜಾತಿಥ್ಯದ ಈ ದೃಶ್ಯಗಳನ್ನ ನಿಮ್ಮುಂದೆ ನಾವು ತೆರೆದಿಡ್ತಾ ಇದ್ದೀವಿ. ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ನಡೀತಾ ಇದ್ದಂತ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ನಾವು ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ. ಖತರ್ನಾಕ್ ನಟೋರಿಯಸ್ ಕೈದಿಗಳು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯದ ವಿಚಾರ ಭಾರಿ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಒಳಗಡೆ ಇರೋ ಕೈದಿಗಳು ಹೇಗೆಲ್ಲ ಇದ್ದಾರೆ ಗೊತ್ತಾ? ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಇರುವಂತ ಕೈದಿಗಳು ಹೇಗೆಲ್ಲ ರಾಜ ವೈಭೋಗ ಅವರಿಗೆ ಸಿಗ್ತಾ ಇದೆ ಗೊತ್ತಾ? ಸೆಲ್ಲಲ್ಲೇ ಮೊಬೈಲ್, ಟಿವಿ ಆಯ್ತು, ಈಗ ಕುಡಿಯೋದಕ್ಕೆ ಎಣ್ಣೆ, ಗುಂಡು ತುಂಡು ಪಾರ್ಟಿ, ಬ್ಯಾರಕ್ ಪೂರ್ತಿ ಗುಂಡು ತುಂಡಿನ ಪಾರ್ಟಿ. ಜೈಲಾಧಿಕಾರಿಗಳ ಕಳ್ಳಾಟಕ್ಕೆ ಪುರಾವೆ ಇನ್ನೇನು ಬೇಕು? ಪರಪ್ಪನ ಅಗ್ರಹಾರದ ವಿಡಿಯೋ ಗುಟ್ಟು ರಟ್ಟಾಗಿದೆ. Republic Kannada ದಲ್ಲಿ ವಿಡಿಯೋ ಹಿಂದಿನ ಅಸಲಿಯತ್ತು ಏನು ಅನ್ನೋದು ಅನಾವರಣ ಆಗಿದೆ. ರಾಜಾತಿಥ್ಯದ ಈ ದೃಶ್ಯಗಳನ್ನ ನಿಮ್ಮುಂದೆ ನಾವು ತೆರೆದಿಡ್ತಾ ಇದ್ದೀವಿ. ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ನಡೀತಾ ಇದ್ದಂತ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ನಾವು ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ.
ಖತರ್ನಾಕ್ ನಟೋರಿಯಸ್ ಕೈದಿಗಳು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯದ ವಿಚಾರ ಭಾರೀ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಒಳಗಡೆ ಇರೋ ಕೈದಿಗಳು ಹೇಗೆಲ್ಲ ಇದ್ದಾರೆ ಗೊತ್ತಾ? ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಇರುವಂತ ಕೈದಿಗಳು ಹೇಗೆಲ್ಲ ರಾಜ ವೈಭೋಗ ಅವರಿಗೆ ಸಿಗ್ತಾ ಇದೆ ಗೊತ್ತಾ? ಸೆಲ್ಲಲ್ಲೇ ಮೊಬೈಲ್, ಟಿವಿ ಆಯ್ತು, ಈಗ ಕುಡಿಯೋದಕ್ಕೆ ಎಣ್ಣೆ, ಗುಂಡು ತುಂಡು ಪಾರ್ಟಿ, ಬ್ಯಾರಕ್ ಪೂರ್ತಿ ಗುಂಡು ತುಂಡಿನ ಪಾರ್ಟಿ. ಜೈಲಾಧಿಕಾರಿಗಳ ಕಳ್ಳಾಟಕ್ಕೆ ಪುರಾವೆ ಇನ್ನೇನು ಬೇಕು? ಪರಪ್ಪನ ಅಗ್ರಹಾರದ ವಿಡಿಯೋ ಗುಟ್ಟು ರಟ್ಟಾಗಿದೆ. Republic Kannada ದಲ್ಲಿ ವಿಡಿಯೋ ಹಿಂದಿನ ಅಸಲಿಯತ್ತು ಏನು ಅನ್ನೋದು ಅನಾವರಣ ಆಗಿದೆ. ರಾಜಾತಿಥ್ಯದ ಈ ದೃಶ್ಯಗಳನ್ನ ನಿಮ್ ಮುಂದೆ ನಾವು ತೆರೆದಿಡ್ತಾ ಇದ್ದೀವಿ. ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ನಡೀತಾ ಇದ್ದಂತ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ನಾವು ನಿಮ್ ಮುಂದೆ ತೆರೆದಿಡ್ತಾ ಇದ್ದೀವಿ. ಖತರ್ನಾಕ್ ನಟೋರಿಯಸ್ ಕೈದಿಗಳು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯದ ವಿಚಾರ ಭಾರೀ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಒಳಗಡೆ ಇರೋ ಕೈದಿಗಳು ಹೇಗೆಲ್ಲ ಇದ್ದಾರೆ ಗೊತ್ತಾ? ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಇರುವಂತ ಕೈದಿಗಳು ಹೇಗೆಲ್ಲ ರಾಜ ವೈಭೋಗ ಅವರಿಗೆ ಸಿಗ್ತಾ ಇದೆ ಗೊತ್ತಾ? ಸೆಲ್ಲಲ್ಲೇ ಮೊಬೈಲ್, ಟಿವಿ ಆಯ್ತು, ಈಗ ಕುಡಿಯೋದಕ್ಕೆ ಎಣ್ಣೆ, ಗುಂಡು ತುಂಡು ಪಾರ್ಟಿ, ಬ್ಯಾರಕ್ ಪೂರ್ತಿ ಗುಂಡು ತುಂಡಿನ ಪಾರ್ಟಿ. ಜೈಲಾಧಿಕಾರಿಗಳ ಕಳ್ಳಾಟಕ್ಕೆ ಪುರಾವೆ ಇನ್ನೇನು ಬೇಕು? ಪರಪ್ಪನ ಅಗ್ರಹಾರದ ವಿಡಿಯೋ ಗುಟ್ಟು ರಟ್ಟಾಗಿದೆ. Republic Kannada ದಲ್ಲಿ ವಿಡಿಯೋ ಹಿಂದಿನ ಅಸಲಿಯತ್ತು ಏನು ಅನ್ನೋದು ಅನಾವರಣ ಆಗಿದೆ. ರಾಜಾತಿಥ್ಯದ ಈ ದೃಶ್ಯಗಳನ್ನ ನಿಮ್ ಮುಂದೆ ನಾವು ತೆರೆದಿಡ್ತಾ ಇದ್ದೀವಿ. ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ನಡೀತಾ ಇದ್ದಂತ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ನಾವು ನಿಮ್ ಮುಂದೆ ತೆರೆದಿಡ್ತಾ ಇದ್ದೀವಿ. ಖತರ್ನಾಕ್ ನಟೋರಿಯಸ್ ಕೈದಿಗಳು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯದ ವಿಚಾರ ಭಾರೀ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಒಳಗಡೆ ಇರೋ ಕೈದಿಗಳು ಹೇಗೆಲ್ಲ ಇದ್ದಾರೆ ಗೊತ್ತಾ? ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಇರುವಂತ ಕೈದಿಗಳು ಹೇಗೆಲ್ಲ ರಾಜ ವೈಭೋಗ ಅವರಿಗೆ ಸಿಗ್ತಾ ಇದೆ ಗೊತ್ತಾ? ಸೆಲ್ಲಲ್ಲೇ ಮೊಬೈಲ್, ಟಿವಿ ಆಯ್ತು, ಈಗ ಕುಡಿಯೋದಕ್ಕೆ ಎಣ್ಣೆ, ಗುಂಡು ತುಂಡು ಪಾರ್ಟಿ, ಬ್ಯಾರಕ್ ಪೂರ್ತಿ ಗುಂಡು ತುಂಡಿನ ಪಾರ್ಟಿ. ಜೈಲಾಧಿಕಾರಿಗಳ ಕಳ್ಳಾಟಕ್ಕೆ ಪುರಾವೆ ಇನ್ನೇನು ಬೇಕು? ಪರಪ್ಪನ ಅಗ್ರಹಾರದ ವಿಡಿಯೋ ಗುಟ್ಟು ರಟ್ಟಾಗಿದೆ. Republic Kannada ದಲ್ಲಿ ವಿಡಿಯೋ ಹಿಂದಿನ ಅಸಲಿಯತ್ತು ಏನು ಅನ್ನೋದು ಅನಾವರಣ ಆಗಿದೆ. ರಾಜಾತಿಥ್ಯದ ಈ ದೃಶ್ಯಗಳನ್ನ ನಿಮ್ ಮುಂದೆ ನಾವು ತೆರೆದಿಡ್ತಾ ಇದ್ದೀವಿ. ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ನಡೀತಾ ಇದ್ದಂತ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ನಾವು ನಿಮ್ ಮುಂದೆ ತೆರೆದಿಡ್ತಾ ಇದ್ದೀವಿ.
ಖತರ್ನಾಕ್ ನಟೋರಿಯಸ್ ಕೈದಿಗಳು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿದ್ದಾರೆ.